ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ಮೊದಲು ಬರೋ ನೋಟಿಫಿಕೇಷನ್ ವೀಡಿಯೋಸ್ ನಿಮಗೆ ಬಂದು ತಲುಪ್ತವೆ. ಫ್ರೆಂಡ್ಸ್, ನಾನು ಮೊದಲು ಹಾಲು ಉತ್ತಕ್ಕೆ ಹಾಲು ಹಾಕ್ಬಂದು ಮಳೆ ಬಂದಿದ್ದ ಕಾರಣ ವೀಡಿಯೋ ಮಾಡಿಲ್ಲ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್. ಇವಾಗ ನಾನು ಉತ್ತಕ್ಕೆ ಹಾಲು ಹಾಕಿ ಬಂದು ನೆನ್ನೆ ಇದನ್ನು ಕಟ್ಟಿದ್ದೆ, ಏನು ರವೆ ಉಂಡೆ. ಇವತ್ತು ಸೇಂಗಾ ಉಂಡೆ ಕಟ್ತೀನಿ ಫ್ರೆಂಡ್ಸ್. ನೋಡಿ, ಇದು ಎಳ್ಳು, ಬಿಳಿ ಎಳ್ಳು ಚೆನ್ನಾಗಿ ಚಟಪಟ ಚಟಪಟ ಅನ್ನಂಗೆ ಹುರ್ಕೋಬೇಕಿದ್ನ. ಚಟಪಟ ಚಟಪಟ ಅಂತ ಸೌಂಡ್ ಬರುತ್ತಲ್ಲ, ಅಲ್ಲವರೆಗೂ ಹುರ್ಕೊಂಡ್ಬಿಟ್ಟು ಎತ್ತಿಟ್ಕೊಳ್ಬೇಕು. ಹಿಂಗೆ ಚೆನ್ನಾಗಿ ಕೈ ಆಡಿಸ್ತಲೇ ಇರಬೇಕು, ಇಲ್ಲಾಂದರೆ ಸೀದ್ಬಿಡ್ತವೆ. ಚಟಪಟ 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 ಅಂತ ಸೌಂಡ್ ಬರುತ್ತೆ. ಆಲೆ ಒಂದು ಸ್ವಲ್ಪ ಬಿಡ್ರಿ, ಫುಲ್ ಉಬ್ಕೊಂಡ್ಬಿಡ್ತವೆ. ಮತ್ತು ತದನಂತರ ನಾನು 2 ಕೆಜಿದು ಶೇಂಗಾದು ಮಾಡ್ತಿದ್ದಕ್ಕೋಸ್ಕರ ನಾನು 1 ಕೆಜಿ ಬೆಲ್ಲ ಇದನ್ನು ಮಾಡಿ ಪಾಕಕ್ಕಿಟ್ಟಿದ್ದೀನಿ. ಇದು ನೋಡಿ, ಇದು ಪುಟಾಣಿ ಹಿಟ್ಟು. ಪುಟಾಣಿ ಹಿಟ್ಟು ಬೇಕಾದರೆ ಸ್ವಲ್ಪ ಸ್ವಲ್ಪ ಕೈಗೆ ಹಿಂಗೆ ಹತ್ಕೊಂಡು ಉಂಡೆ ಕಟ್ಟಬೇಕಾದ್ರೆ ಬೇಕು, ಅದಕ್ಕೂ ತೆಳ್ಳಗಾದ್ರೂ ಹಾಕೊಳಕ್ಕೆ ಬೇಕು. ಇದಕ್ಕೆ ಇದು ಶೇಂಗಾ ಹಿಂಗೆ ಒಡೊಡ್ಕ ದೊಡ್ಡ ದೊಡ್ಡದಾಗಿ ಒಂದು ಸತಿ ಗ್ರೈಂಡ್ ಅಂದರೆ ಚರ್ರ ಅಂತ ಒಂದು ಸತಿ ಹಿಂಗೆ ಅನ್ಸಿ ಹಂಗೆ ಇದು ಮಾಡೋದು. ಶೇಂಗಾನ ಜಾಸ್ತಿ ನುಣ್ಣಗೆ ಮಾಡ್ಕೊಂಬಿಟ್ರಿ. ಇದು ನೋಡಿ ಫ್ರೆಂಡ್ಸ್, ಇದು ಏಲಕ್ಕಿ. ಏಲಕ್ಕಿ ಮತ್ತು ಇದಕ್ಕೆ ಇದನ್ನು ಹಾಕ್ಬೋದು, ಈ ಗಸಗಸೆನೂ. ನನ್ನ ಹತ್ರ ಗಸಗಸೆ ಖಾಲಿ ಆಯಿತು. ನಿನ್ನೆ ಇದಕ್ಕೆ ಹಾಕಿದ್ನಲ್ಲ ರವೆ ಉಂಡಿಗೆ, ಬರೀ ಏಲಕ್ಕಿ ಪುಡಿ ಅದು. ನೋಡಿ, ಇವಾಗ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಎಳ್ಳು, ಶೇಂಗಾ ಬೀಜ ಮಿಕ್ಸಿಗೆ ಹಾಕಿರೋದು. ಇದು ಮೇಲೆ ಕರ್ರ ಕಾಣುತ್ತೆ ಏನಂತಂದರೆ ಏಲಕ್ಕಿ ಪುಡಿ ಇವಾಗೆಲ್ಲ ಹಾಕಿದೆ. ಏಲಕ್ಕಿ ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಮಿಕ್ಸ್ ಚೆನ್ನಾಗಿ ಎಲ್ಲದನ್ನು ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಮತ್ತು ನಾನು ಬೆಲ್ಲಕ್ಕೆ ಪಾಕಕ್ಕಿಟ್ಟಿದ್ದೀನ, ಅದು ಪಾಕ ಹೆಂಗೆ ಬರುತ್ತಂತ ನೋಡ್ಕೊಳ್ಬೇಕು. ಪಾಕ ಒಂದೆಳೆ ಪಾಕ ಬರಬೇಕು ಇದು. ಒಂದೆಳೆ ಪಾಕ ನೋಡಿ, ಒಂದೆಳೆ ಪಾಕ ಅಂದರೆ ಈ ರೀತಿ ಅಂಟು ಈ ರೀತಿ ಬರಬೇಕು. ಒಂದೆಳೆ ಪಾಕ, ಒಂದೆಳೆ ಪಾಕ ಬರಬೇಕು. ಆ ಪಾಕನ ಇದರೊಳಗೆ ಸೇರಿಸ್ಕೊಂಡು ಇದೇ ರೀತಿ ಕಲಿಸ್ತಾ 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 ಎಲ್ಲ ಉಂಡೆ ಮಾಡಬೇಕು ಫ್ರೆಂಡ್ಸ್. ಉಂಡೆ ಮಾಡಿ ಇಡ್ತೀನಿ. ಇವಾಗ ಈ ಥರ ಎಲ್ಲ ಕಲಿಸ್ಬೇಕು ಚೆನ್ನಾಗಿ. ನಮಗೆ ಪಾಕಕ್ಕೆ ಎಷ್ಟು ಬೇಕೋ ನಮ್ಗೆ ಆಲೇ ಗೊತ್ತಾಗುತ್ತೆ ಅದು. ಒಂದೆಳೆ ಪಾಕ ಬಂದಾಗ ಇದ್ರೊಳಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಬೇಕು ಈ ರೀತಿ ಚೆನ್ನಾಗೆ. ನಮಗೆ ನೋಡಬೇಕು, ಸರಿ ಆಯಿತು ಸರಿ, ಇಲ್ಲ ಇನ್ನೊಂದು ಸ್ವಲ್ಪ ಬೇಕಾದರೆ ನಾವು ಅಷ್ಟಕ್ಕೆ ಸರಿ ಆದರೆ ಅಷ್ಟಕ್ಕೆ ಮಾಡ್ಕೊಬೋದು. ಬಿಸಿ ಬಿಸಿ ಇದ್ದಾಗೆ ಉಂಡೆ ಚೆನ್ನಾಗಿ ಬೇಗ ಬೇಗ ಕಟ್ಟಿಬಿಡ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಗಟ್ಟಿಯಾಗಿಬಿಡುತ್ತೆ, ಉಂಡೆ ಕಟ್ಟೋಕೆ ಆಗೋದಿಲ್ಲ ಮತ್ತೆ. ಅದಕ್ಕೋಸ್ಕರ ಇಬ್ಬರು ಇರ್ಬೇಕು ಇದಕ್ಕೆ ಉಂಡೆ ಕಟ್ಟೋಕ್ಕೆ. ನಾನು ನನ್ನ ಅಳಿಯ ಇಬ್ಬರು ಉಂಡೆ ಬೇಗ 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 ನೆನ್ನೆ ಕಟ್ಟಿದ್ವಿ. ನಾನು ನನ್ನ ಅಳಿಯ ನಮ್ಮ ಅಣ್ಣನ ಮಗ ಇದ್ರ ಉಂಡೆ ಕಟ್ಟಿ ಇವಾಗ ಉಂಡೆ ಕಟ್ಟಿ ಇವಾಗ ಇಬ್ಬರು ಸೇರಿ ಕಟ್ತೀವಿ. ಇದು ನಿನ್ನೆ ಇದನ್ನು ಕಟ್ಟಿದ್ದಿದ್ದು ಯಾವುದಾದ್ರೆ ಇದು ಶೇಂಗಾ ಉಂಡೆ ಈ ಟೈಪ್ ಕಟ್ಟಿದ್ದೀವಿ ನೋಡಿರಿ. ಶೇಂಗಾ ಉಂಡೆ, ರವೆ ಉಂಡೆ ಎರಡು ಕಟ್ಟಿದ್ದೀನಿ. ಮತ್ತು ಈ ತಂಬಿಟ್ಟು ಉಂಡೆ ಅದೆಲ್ಲ ಮಾಡಿಲ್ಲ. ಒಬ್ಬ ಆಂಟಿ ಬೇಸನ್ ಉಂಡೆ ಅಂತ ಹೇಳಿದರು, ಅದನ್ನು ಮಾಡ್ತೀನಿ. ಅವ್ರು ಹೇಳಿರೋದನ್ನ ಅವ್ರು ಯಾವ ರೀತಿ ಹೇಳಿದಾರಂತ ನಾನು ಇದರೊಳಗೆ
ಹಸೆ ಇರ್ತಾವ ಫಸ್ಟ್ ತುಪ್ಪ ಬಿಸಿ ಮಾಡಕ್ಕೆ ಕಡಾಯಿ ತುಪ್ಪ ಬಿಸಿ ಮಾಡಿ ಆ ಬಿಸಿ ಒಳಗನ ಹಿಟ್ಟು ಹಾಕಿ ಲೈಟಾಗಿ ಹಂಗ ತಿರುವಬೇಕು ಅದು ಬರೇ ಕಲರ್ ಬರುವಾಗ ತಿರುಗಿ ತಿರುಗಿ ತಿರುಗಿಸಿ ಆಮೇಲೆ ಅದು ಕಲರ್ ಬರುವಾಗ ಮಿಕ್ಸಿ ಮಾಡಿ ಸಕ್ಕರೆ ಇಟ್ಕೋಬೇಕು. ಮಿಕ್ಸಿ ಮಾಡಿ ಸಕ್ಕರೆ ಇಟ್ಕೊಂಡು ಅದು ಕಲರ್ ಬರ್ತೈತೆ ನೋಡ್ರಿ. ಸುಡ ಹಿಟ್ಟು ಮಿಕ್ಸಿ ಮಾಡಿದ್ದ ಅದೊಂದು ಪರಾತದೊಳಗೆ ಹಾಕೊಂಡು ಸಕ್ಕರೆ ಪೌಡ್ರ್ ಇರ್ತಲ್ಲ, ಆ ಪೌಡ್ರ ಹಿಟ್ಟಿನೊಳಗೆ ಮಿಕ್ಸ್ ಮಾಡಿ ಬಿಸಿ ಹಿಟ್ಟಿನೊಳಗೆ ಸಕ್ಕರೆ ಮಿಕ್ಸ್ ಮಾಡಿ ಹದಡ ಹಚ್ಚಿ ಬೇಸ್ನಾಗೆ ಅದನ್ನ ಒಟ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಕಟ್ಟುವಾಗ ವಾಡಂಬಿ ಗೇರು ಬೀಜ ನಿಮ್ಗೆ ಯಾವ ಇಷ್ಟ ಆಗುತ್ತೆ ಅದನ್ನ ಹಾಕಿ ಕಟ್ಬೇಕು. ಬೇಸ್ನೆ ಜಿಗಿನೂ ಆಗುತ್ತೆ, ಬಿಗಿನೂ ಇರ್ತೈತಿ, ರುಚಿನೂ ಆಗುತ್ತೆ. ಆಣ ಮಾಡ್ಬಾರ್ದು ಅದಕ್ಕೆ. ಸಕ್ಕರೆನ ಪೌಡ್ರನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಬೇಕು. ಅದ್ರ ಬೇಸ್ನಾಗೆ ಹಸೆ ವಾಸನೆ ಹಿಟ್ಟಿನ ಹೋಗುವರೆಗೇನು ತುಪ್ಪದಾಗನ ಹುರಿಬೇಕ್ರಿ ಅದನ್ನ. ತಿರುವ ಜಾಸ್ತಿ ಮಾಡಕ್ರಿ, ಲೈಟಾಗಿ ಉರಿ ಇರ್ಬೇಕು, ಜಾಸ್ತಿ ಉರಿನ ಇರ್ಬಾರ್ದು ಅದಕ್ಕೆ. ಸಣ್ಣ ಸಣ್ಣಗೆ ಗ್ಯಾಸ್ ಮ್ಯಾಗ ಇಟ್ಟು ಕಲರ್ ಬರೋವರೆಗೆ ಹುರಿಬೇಕು ಅದನ್ನ ಹಂಗ ತುಪ್ಪದೊಳಗ. ಹೊತ್ತಸಬಾರ್ದು ಅದನ್ನ. ಒಂದ್ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದಂದ್ರ ಹಿಟ್ಟು ಒಟ್ಟ ಹೊತ್ತಲ್ಲ, ಚಲೋ ಆಗುತ್ತೆ. ಆಮೇಲೆ ಅದನ್ನ ಪೌಡರ್ ಮಾಡಿರ್ತೀವಲ್ಲ ಸಕ್ಕರೆನ, ಅದನ್ನ ತಗೊಂಡು ಹಾಕೋಬೇಕು.
ಟೇಸ್ಟ್ ಚೆನ್ನಾಗಿರ್ತದಲ್ಲ.
ದಾಣಿ ಉಂಡಿ ಮಾಡ್ರೇನ? ದಾಣಿ ಉಂಡಿ ಬರ್ತಾವೇನ್ರಿ ಮಾಡಕ್?
ಹಂಗಂದ್ರೆ?
ದಾಣಿ ರೀ.
ದಾಣಿ.
ಸೇವು ಸೇವಿನ ಉಂಡಿ ಮಾಡ್ತಾನೆ ನೀವು.
ನಮ್ಮದು ಚಿತ್ರದುರ್ಗ, ನಾನು ಕೊಟ್ಟಿರೋದು ವಜ್ರಬಂಡಿ.
ದಾಣಿ ಉಂಡಿ ಚಿತ್ರದುರ್ಗಕ್ಕೈತ, ಬೆಂಗಳೂರು ಪಾಸ್.
ವಜ್ರಬಂಡಿ.
ವಜ್ರಬಂಡಿ, ಹಾ, ಕುಷ್ಟಗಿ ಪಾಸ್.
ಅಷ್ಟು ದೂರಿಂದ ಬಂದಿರಾ?
ಹಾ, ಚಿತ್ರದುರ್ಗದಿಂದ ಇಲ್ಲಿ ವಜ್ರಬಂಡಿ ಬಂದಾರ ಅವಿ.
ಇಲ್ಲಿ ಕೊಟ್ಟಿದ್ದಾರೆ ಅಷ್ಟೇ, ನನಗೆ ಅಷ್ಟು ದೂರಿಂದ ಬಂದಿಲ್ಲ.
ಇಲ್ಲಿ ಮದ್ವೆ ಮಾಡಿಕೊಟ್ರ?
ಇಲ್ಲಿ ಮದುವೆ ಮಾಡಿಕೊಟ್ಟಿದ್ದಾರೆ, ವಜ್ರಬಂಡಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ನಂದು ಚಿತ್ರದುರ್ಗ ತವ್ರ ಮನೆ, ವಜ್ರಬಂಡಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ.
ಗಂಡ ಮನೆ ಇದು ಅವ್ರ್ದು.
ಗಂಡ ಮನೆ.
ಜ್ವರನ ಆರೋಲ್ಲ.